ಈ ದಿನ ಎಲ್ಲ ಪತ್ರಿಕಾ ಮಿತ್ರರ ಸಮಕ್ಷಮದಲ್ಲಿ ಮತ್ತು ಎಲ್ಲ ನಮ್ಮ ತಂಬಾಕು ಬೆಳೆಗಾರರ ರೈತ ಮುಖಂಡರ ಸಮಕ್ಷಮದಲ್ಲಿ, ಈ ಹಿಂದೆ ಏನು 15 ದಿನದಿಂದ ಈ ತಂಬಾಕು ಮಾರ್ಕೆಟ್ ಬಂದಾಗಿತ್ತು, ಅದಕ್ಕೆ ಕಾರಣ ತಂಬಾಕು ಬೆಳೆ ಮೇಲೆ ಅಬಕಾರಿ ಒಂದು 18% ಏನು ಸುಂಕನ ವಿಧಿಸಿದ್ರು. ಆ ಒಂದು ಕಾರಣದಿಂದ ಎಲ್ಲ ವರ್ತಕರು ಸಹ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ, ಅದು ಮಾರ್ಕೆಟ್ ಸ್ಥಗಿತಗೊಂಡಿತ್ತು. ಈ ಒಂದು ವಿಚಾರವಾಗಿ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಎ ಮಂಜು ಅವರು ಎಲ್ಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ಎಲ್ಲ ಈ ಭಾಗದ ಏನು ಮೈಸೂರು ಮತ್ತು ಹಾಸನ ತಂಬಾಕು ಬೆಳೆಯನ್ನು ಬೆಳೀತಕ್ಕಂಥ ಈ ಭಾಗದ ಎಲ್ಲ ಒಂದು ಶಾಸಕರ ಜೊತೆಗೂಡಿ, ಸಂಸದರ ಜೊತೆಗೂಡಿ ಈ ಒಂದು ಮಾನ್ಯ ಈ ಕೇಂದ್ರ ಉಕ್ಕು ಮತ್ತು ಕೈಗಾರಿಕೆ ಸಚಿವರಾದಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವ್ರನ್ನ ಗಮನಕ್ಕೆ ತಂದು ಅವ್ರ ಮುಖೇನ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ನಿರ್ಮಲಾ ಸೀತಾರಾಮನ್ ವಾಣಿಜ್ಯ ಮಂತ್ರಿಗಳನ್ನ ಅವ್ರನ್ನ ಭೇಟಿ ಮಾಡಿ, ಅವ್ರ ಜೊತೆ ಈ ಒಂದು ಇದ್ರ ಬಗ್ಗೆ ಚರ್ಚೆ ಮಾಡಿ ಈ ಒಂದು ಅಬಕಾರಿ ಸುಂಕ ಏನು 18% ವಿಧಿಸಿದ್ರು, ಈ ಒಂದು ಅಬಕಾರಿ ಸುಂಕವನ್ನು ಸಂಪೂರ್ಣವಾಗಿ ಮನ್ನಾ ತೆಗೆದುಹಾಕಿದ್ದಾರೆ ಇವತ್ತು. ಆ ತೆಗೆದುಹಾಕಿದ್ದರ ಫಲವಾಗಿ ಇವತ್ತು ಮಾರ್ಕೆಟ್, ಇವತ್ತಿನಿಂದ ಮಾರ್ಕೆಟ್ ಪುನರಾರಂಭ ಆಗಿವೆ. ಮಾರ್ಕೆಟ್ ಓಪನ್ ಆಗಿ ಎಲ್ಲ ರೈತರು ಸಹ ತಂಬಾಕನ್ನ ಮಾರ್ಕೆಟಿಗೆ ತಗೊಂಡು ಹೋಗಿದ್ದಾರೆ. ಈ ಒಂದು ಕಾರಣದಿಂದ ಈ ಭಾಗದ ಎಲ್ಲ ಬೆಳೆಗಾರರ ಪರವಾಗಿ ಈ ಒಂದು ಅರಕಲಗೂಡು ಇರ್ಬೋದು, ಮೈಸೂರು ಜಿಲ್ಲೆ ಇರ್ಬೋದು, ಹಾಸನ ಭಾಗದ ಏನು ತಂಬಾಕು ಬೆಳೆ ಬೆಳೀತಾರೆ ಎಲ್ಲ ರೈತರ ಪರವಾಗಿ ಸನ್ಮಾನ್ಯ ಎ ಮಂಜು ಸರ್ ಅವರಿಗೆ ಹಾಗೂ ಕೇಂದ್ರ ಮಂತ್ರಿಗಳಾದ ಕುಮಾರಸ್ವಾಮಿ ಅವರಿಗೆ ಎಲ್ಲ ರೈತ ಮುಖಂಡರು ಮತ್ತು ರೈತರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಅಂತ ಹೇಳಿ ಈ ಒಂದು ಪತ್ರಿಕಾ ಮಾಧ್ಯಮದ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಿದ್ದೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ಕೆ.ಎಸ್. ಸಾಂಬಶಿವಪ್ಪ ಅಂತ ಹೇಳಿ.
ಹಾಂ.
ಸಾಂಬಶಿವಪ್ಪ ಕೆ.ಎಸ್., ಹಳ್ಳಿ ಮೈಸೂರು.
ಸಾಂಬಶಿವಪ್ಪ ಕೆ.ಎಸ್.
ತಂಬಾಕು ಮಾರುಕಟ್ಟೆ.
KS.
KS., ತಂಬಾಕು ಮಾರುಕಟ್ಟೆ 63ರ ರೈತರು ಹಾಗೂ ಮಾಜಿ ಸದಸ್ಯರು ಹಾಗೂ APMC ಮಾಜಿ ಅಧ್ಯಕ್ಷರು.
ಇವರು ಅಕ್ಕಪಕ್ಕ.
ಇಲ್ಲಿ ನಿಮ್ಮ ಹೆಸರು ಹೇಳಿ ಶ್ರೀ.
ನನ್ನ ಹೆಸರು ನೇತೃಪಾಲ್ ಅಂತ ಹೇಳಿ, ರಾಮನಾಥಪುರ ತಂಬಾಕು ಮಂಡಳಿಯ ಕಾಪ್ ಕಮಿಟಿ ಸದಸ್ಯನಾಗಿರ್ತೇನೆ. ನಾನು ಈ ಹಿಂದೆ ಫೈಫಾ ಸದಸ್ಯನಾಗಿಯೂ ಕಾರ್ಯನಿರ್ವಹಿಸಿದ್ದೀನಿ. ಇವತ್ತು ಈ ಕೃತಜ್ಞತಾ ಸಮಾರಂಭಕ್ಕೆ ಭಾಗವಹಿಸಲು ಇಷ್ಟೇ ಕಾರಣ, ನಮ್ಮ ತಂಬಾಕು ಮಂಡಳಿಯಲ್ಲಿ ವರ್ತಕರು ಹಠಾತ್ತು ತಂಬಾಕು ಮಾರುಕಟ್ಟೆಯಲ್ಲಿ ಭಾಗವಹಿಸದೆ ಹಠಾತ್ತಾಗಿ ಬೇಷರತ್ತಾಗಿ ನಿಲ್ಲಿಸಿದ್ರು. ಆದ ಕಾರಣವನ್ನು ತಿಳಿಯಲಿಷ್ಟೇ, ಬಡ್ಜೆಟ್ಟು ಈ ಸರಿ ಬಡ್ಜೆಟಲ್ಲಿ 80% ಕಚ್ಚಾ ಸಾಮಗ್ರಿ ಮೇಲೆ ವಿಧಿಸಿರ್ತಕ್ಕಂಥ ತೆರಿಗೆಯನ್ನು ರೈತರ ಮೇಲೆ ಹೊರೆ ಹೊರೆ ಆಗಲಿಕ್ಕೆ ಭಾಗವಹಿಸಲಿಲ್ಲ. ಆದ ಕಾರಣ ನಾವು ಎಲ್ಲ ರೈತ ಬಾಂಧವರು ಸಂಸದರು ನಮ್ಮ ಎ ಮಂಜು ಅವರ ಮುಖಾಂತರ ಸಂಸದರು, ಶಾಸಕರುಗಳೆಲ್ಲ ಒಟ್ಟಿಗೆ ಸೇರಿ ಎಚ್.ಡಿ. ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾದ ಪರವಾಗಿ ಅವರು ನೇರ ಕೇಂದ್ರ ಸರ್ಕಾರಕ್ಕೆ ಹೋಗಿ ನಿರ್ಮಲಾ ಸೀತಾರಾಮನ್ ಅವರನ್ನು ಭೇಟಿ ಮಾಡಿ, ಅದು ಅವರು ಅಸಹಾಯಕರಾಗಿ ಇದು ಮಾಡೋಕ್ಕೆ ಆಗೋದಿಲ್ಲ, ಯಾವುದೇ ಕಾರಣದಿಂದ ಇದನ್ನು ಹಿಂದೆ ಪಡೆಯೋಕ್ಕಾಗಲ್ಲ ಅಂತ ಅವರು ಹೇಳಿ ಮಾಡಿದರೂ ಸಹ ಪ್ರಯತ್ನ ಮತ್ತೆ ಮರುಪ್ರಯತ್ನ ಮಾಡಿ 18% ಕಚ್ಚಾ ಸಾಮಗ್ರಿ ಮೇಲೆ ಹಾಕಿರ್ತಕ್ಕಂಥ ಒಂದು ತೆರಿಗೆಯನ್ನು ವಾಪಸ್ಸು ತೆಗೆಸಿರ್ತಾರೆ. ಅವರಿಗೆ ನಮ್ಮ ತಂಬಾಕು ಮಂಡಳಿಯ ರೈತರ ಪರವಾಗಿ, ನಮ್ಮ ಈ ಮೈಸೂರು ಭಾಗದ ರೈತರ ಪರವಾಗಿ ಕೃತಜ್ಞತೆಯನ್ನು ನಾನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀನಿ.
ಈ ಹಿಂದೆ 15 ದಿನಗಳ ಅವಧಿನಲ್ಲಿ ತಂಬಾಕು ಬೆಳೆಗಾರರಿಗೆ 18% ತೆರಿಗೆಯನ್ನು ಸರ್ಕಾರ ವಿಧಿಸಿದ್ದನ್ನು ಖಂಡಿಸಿ ನಮ್ಮೆಲ್ಲ ಬೆಳೆಗಾರರು ಮಾರುಕಟ್ಟೆಗೆ ಬರುವುದನ್ನು ಸ್ಥಗಿತಗೊಳಿಸಿದರು. ಆ ಸನ್ನಿವೇಶ ತಿಳಿದಂಥ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಮಾಜಿ ಸಚಿವರಾದಂಥ ಎ ಮಂಜೂರವರು ರೈತರ ಕಷ್ಟವನ್ನು ಅರಿತು ಕೇಂದ್ರದ ಮಂತ್ರಿಗಳಾದಂಥ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್.ಡಿ. ಕುಮಾರಣ್ಣವರಿಗೆ ಈ ವಿಷಯವನ್ನು ಪ್ರಸ್ತಾಪ ಮಾಡಿ ಸಂಬಂಧಪಟ್ಟ ಮಿನಿಸ್ಟ್ರಿಗೆ ಇದ್ರ ಬಗ್ಗೆ ಪ್ರಸ್ತಾಪವನ್ನು ಮಾಡಿದಾಗ, ಚರ್ಚೆಯನ್ನು ಮಾಡಿದಾಗ ಬಹಳಷ್ಟು ಶ್ರಮಪಟ್ಟು ಆ ಒಂದು ಕಾರ್ಯವೈಖರಿಯನ್ನು ಪ್ರಬಲವಾಗಿ ಕುಮಾರಸ್ವಾಮಿಯವರ ಗಮನಕ್ಕೆ ತಗೊಂಡು ಆ ಒಂದು ತೆರಿಗೆಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಇವತ್ತು ರೈತರಿಗೆ ಒಂದು ಹಸನ್ಮುಖಿಯಾಗಲಿಕ್ಕೆ ಒಂದು ಕಾರಣಕರ್ತರಾಗಿದ್ದಾರೆ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಮೊದಲು ನಮ್ಮ ಎ ಮಂಜುವರು, ತದನಂತರ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಈ ಒಂದು ಕಾರ್ಯ ನಮಗೆ ನೆರವೇರಿದೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ತಂಬಾಕು ಬೆಳೆಗಾರರು ಅವರಿಗೆ ತಾಲೂಕಿನಾದ್ಯಂತ ಮತ್ತು ರಾಜ್ಯಾದ್ಯಂತ ತಂಬಾಕಿನ ಬೆಳೆಗಾರರು ಅವರಿಗೆ ಎಂದೂ ಚಿರಋಣಿಯಾಗಿ ಇವತ್ತು ಅವರಿಗೊಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.